ನಮಸ್ಕಾರ. ನಾವು ಪ್ರತಿದಿನ ಮಾಡೋ ಎಷ್ಟೋ ಆಚರಣೆಗಳ ಹಿಂದೆ ಆಳವಾದ ಅರ್ಥ ಇರುತ್ತೆ ಅಲ್ವಾ?
ಹೌದು, ನಿಜ.
ಇಂದು ನಾವು ಸಂಧ್ಯಾವಂದನೆ ಬಗ್ಗೆ ಮಾತಾಡೋಣ, ಆಮೇಲೆ ಅದರ ಮುಖ್ಯ ಭಾಗವಾದ ಗಾಯತ್ರಿ ಮಂತ್ರ. ಇದು ಬರೀ ಒಂದು ಧಾರ್ಮಿಕ ಪೂಜೆನಾ ಅಥವಾ ಇದರಲ್ಲಿ ಇನ್ನೂ ಏನಾದರೂ ವಿಶೇಷ ಇದೆಯಾ?
ಖಂಡಿತ ಇದೆ.
ಆ ವಿಶೇಷ ಅಂದ್ರೆ ಭಗವಂತನ ವಾಮನಾವತಾರಕ್ಕೂ ಗಾಯತ್ರಿ ಮಂತ್ರಕ್ಕೂ ಏನು ಸಂಬಂಧ? ಇದನ್ನ ಸ್ವಲ್ಪ ಆಳವಾಗಿ ನೋಡೋಣ. ನಮ್ಮ ಈ ಇವತ್ತಿನ ಚರ್ಚೆಗೆ ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರು ಬರೆದ ಹನ್ನೆರಡು ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನೋ ಪುಸ್ತಕದಿಂದ ಕೆಲವು ವಿಚಾರಗಳನ್ನ ತಗೊಂಡಿದ್ದೀವಿ.
ಹ್ಮ್ ಒಳ್ಳೆ ಆಕಾರ ಗ್ರಂಥ ಅದು.
ಹೌದು. ನಮ್ಮ ಗುರಿ ಏನಂದ್ರೆ ಈ ಪುಸ್ತಕದ ಸಹಾಯದಿಂದ ಗಾಯತ್ರಿ ಮಂತ್ರದ ಚೌಕಟ್ಟಲ್ಲಿ ವಾಮನಾವತಾರದ ಮಹತ್ವ ಏನು ಅಂತ ತಿಳಿದುಕೊಳ್ಳೋದು. ಇದರಿಂದ ನಮ್ಮ ದಿನನಿತ್ಯದ ಪೂಜೆ ಆಚರಣೆಗಳಿಗೆ ಒಂದು ಹೊಸ ನೋಟ ಸಿಗಬಹುದು.
ಸರಿ, ಶುರು ಮಾಡೋಣ ಹಾಗಾದ್ರೆ.
ಓಕೆ, ಮೊದಲು ಗಾಯತ್ರಿ ಮಂತ್ರದ ಬಗ್ಗೆ ಸ್ವಲ್ಪ ಮಾತಾಡೋಣ. ಗ್ರಂಥದಲ್ಲಿ ನ ಗಾಯತ್ರ್ಯಾಹ ಪರಂ ಜಪ ಅಂತ ಹೇಳುತ್ತೆ. ಅಂದ್ರೆ
ಅಂದ್ರೆ ಗಾಯತ್ರಿ ಮಂತ್ರಕ್ಕಿಂತ ಶ್ರೇಷ್ಠವಾದ ಜಪ ಇನ್ನೊಂದೂ ಇಲ್ಲ ಅಂತ. ಆ ಮಂತ್ರ ಎಲ್ಲರಿಗೂ ಗೊತ್ತೇ ಇದೆ. ಓಂ ಭೂ ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಇದರ ಶ್ರೇಷ್ಠತೆ ಎಲ್ಲಿಂದ ಬಂತು? ಯಾಕೆ ಇದಷ್ಟು ಮುಖ್ಯ?
ಆ ಮೂಲ ಗ್ರಂಥದ ಪ್ರಕಾರ ಗಾಯತ್ರಿಯನ್ನ ವೇದಮಾತೆ ಅಂತ ಕರೆಯೋದು.
ವೇದಮಾತೆ?
ಹೌದು, ವೇದಗಳ ಸಾರವನ್ನೇ ಇದು ಒಳಗೊಂಡಿದೆ ಅಂತ. ಗಾಯತ್ರಿಯನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ವೇದಗಳನ್ನೇ ಅರ್ಥ ಮಾಡ್ಕೊಂಡ್ ಹಾಗೆ ಅಂತ ಭಾವನೆ. ಆದ್ರೆ ಇಲ್ಲಿ ಮುಖ್ಯವಾದ ಒಂದು ವಿಷಯ ಇದೆ.
ಏನದು?
ಕೇವಲ ಮಂತ್ರವನ್ನ ಬಾಯ್ಪಾಠ ಹೇಳೋದಲ್ಲ, ಅದರ ಅರ್ಥಾನುಸಂಧಾನ ಪೂರ್ವಕವಾಗಿ ಜಪಿಸ್ಬೇಕು.
ಅರ್ಥಾನುಸಂಧಾನ? ಇದನ್ನ ಸ್ವಲ್ಪ ವಿವರಿಸಿ, ಕೇಳುಗರಿಗೆ ಸುಲಭ ಆಗುತ್ತೆ.
ಖಂಡಿತ. ಅರ್ಥಾನುಸಂಧಾನ ಅಂದ್ರೆ ಬರೀ ತುಟಿ ಅಲುಗಾಡಿಸೋದಲ್ಲ. ಆ ಮಂತ್ರದ ಅರ್ಥ ಏನು, ಅದು ಯಾವ ದೇವತೆಯ ಬಗ್ಗೆ ಹೇಳುತ್ತೆ, ಅದರ ಪ್ರತಿಯೊಂದು ಪದದ ಭಾವ ಏನು ಅಂತ ಮನಸ್ಸಲ್ಲಿ ಆಲೋಚನೆ ಮಾಡ್ತಾ, ಧ್ಯಾನ ಮಾಡ್ತಾ ಹೇಳೋದು.
ಹ್ಮ್ ಹ್ಮ್
ಮೂಲ ಗ್ರಂಥ ಹೇಳೋ ಹಾಗೆ ಹೀಗೆ ತಿಳುವಳಿಕೆಯನ್ನ ಶ್ರದ್ಧೆಯಿಂದ ಮಾಡಿದ್ರೆ ಆ ಜಪಕ್ಕೆ ಒಂದು ವಿಶೇಷ ಶಕ್ತಿ ಬರುತ್ತೆ, ಹೆಚ್ಚು ವೀರ್ಯವತ್ತರ ಆಗುತ್ತೆ ಅಂತ.
ಓಹೋ, ಅಂದರೆ ತಿಳುವಳಿಕೆ, ಶ್ರದ್ಧೆ ಇದೇ ಮುಖ್ಯ ಅಲ್ಲ.
ಹೌದು, ಅದೇ.
ಈ ಪುಸ್ತಕದ ಗಾಯತ್ರಿ ಸುಧಾ ಸೌರಭ ಭಾಗದ ಉದ್ದೇಶ ಕೂಡ ಅದೇ ಅಂತ ಅನ್ಸುತ್ತೆ. ಸಾಧಕರಿಗೆ ಮಂತ್ರದ ಆಳವಾದ ಅರ್ಥ, ಅದನ್ನ ಹೇಗೆ ಮಾಡಬೇಕು, ಅದರ ಪ್ರಯೋಜನ ಏನು ಅಂತ ತಿಳಿಸೋದು.
ಹೌದು, ಕೇವಲ ಪಠಣ ಅಲ್ಲ, ಅದೊಂದು ಅರಿವಿನ ಪ್ರಯಾಣ.
ಸರಿ, ಈ ಗಾಯತ್ರಿ ಜಪ ಇದೆಯಲ್ಲ, ಇದು ಸಂಧ್ಯಾವಂದನೆ ಅನ್ನೋ ನಿತ್ಯಕರ್ಮದ ಒಂದು ಪ್ರಮುಖ ಭಾಗ. ಮೂಲ ಗ್ರಂಥ ಸಂಧ್ಯಾವಂದನೆಯನ್ನ ಒಂದು ಆಧ್ಯಾತ್ಮಿಕ ತಪಸ್ಸು, ಆತ್ಮಶುದ್ಧಿ, ಆತ್ಮ ಅರಿವಿನ ದಾರಿ ಅಂತ ಹೇಳುತ್ತೆ.
ಹೌದು. ಉಪನಯನ ಆದ್ಮೇಲೆ ದ್ವಿಜರಿಗೆ, ಅಂದ್ರೆ ವೇದಾಧ್ಯಯನಕ್ಕೆ ಅರ್ಹತೆ ಪಡೆದವರಿಗೆ ಇದು ಒಂದು ಮುಖ್ಯವಾದ ದೈನಂದಿನ ಕರ್ತವ್ಯ.
ಇದರ ಪ್ರಯೋಜನಗಳೇನು? ಯಾಕೆ ಮಾಡ್ಬೇಕಿದನ್ನ?
ಆ ಮೂಲದಲ್ಲಿ ಬಹಳ ವಿವರವಾಗಿ ಹೇಳಿದ್ದಾರೆ. ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ಇದು ಮೂರು ರೀತಿಯಲ್ಲಿ ಸಹಾಯ ಮಾಡುತ್ತೆ. ದೈಹಿಕವಾಗಿ ಪ್ರಾಣಾಯಾಮದಿಂದ ಆರೋಗ್ಯ ಚೆನ್ನಾಗಿರುತ್ತೆ.
ಓಕೆ.
ಮಾನಸಿಕವಾಗಿ ಏಕಾಗ್ರತೆ ಹೆಚ್ಚುತ್ತೆ, ಮನಸ್ಸು ಶಾಂತವಾಗುತ್ತೆ. ಇನ್ನು ಆಧ್ಯಾತ್ಮಿಕವಾಗಿ ಬಾಹ್ಯ ಮತ್ತೆ ಆಂತರಿಕ ಶುದ್ಧಿ, ದೇವರಲ್ಲಿ ನಂಬಿಕೆ ಭಕ್ತಿ ಗಟ್ಟಿಯಾಗುತ್ತೆ, ಅಜ್ಞಾನ ಹೋಗುತ್ತೆ, ಅಹಂಕಾರ ಕಮ್ಮಿಯಾಗುತ್ತೆ. ಹೀಗೆ ಹಲವು ಲಾಭಗಳಿವೆ.
ವಾವ್! ಅಂದ್ರೆ ಇದೊಂದು ಕಂಪ್ಲೀಟ್ ಪ್ಯಾಕೇಜ್ ಇದ್ದ ಹಾಗೆ. ಸ್ನಾನ, ಆಚಮನ, ಪ್ರಾಣಾಯಾಮ, ಅರ್ಘ್ಯ, ಗಾಯತ್ರಿ ಜಪ, ಉಪಸ್ಥಾನ, ಹೀಗೆ ಅದರಲ್ಲಿ ಕ್ರಮಬದ್ಧವಾದ ಹಂತಗಳೂ ಇವೆ ಅಂತ ಮೂಲಗ್ರಂಥ ಹೇಳುತ್ತೆ.
ಹೌದು, ಅದರದ್ದೇ ಆದ ವಿಧಾನ ಇದೆ.
ಆದರೆ ಆ ವಿವರಗಳಿಗಿಂತ ಈ ಆಚರಣೆಯ ಹಿಂದಿನ ತತ್ವವೇನು ಅನ್ನೋದೇ ನಮ್ಮ ಇಂದಿನ ಚರ್ಚೆಯ ಫೋಕಸ್.
ಸರಿ.
ಇಲ್ಲಿಂದ ವಿಷಯ ಇನ್ನಷ್ಟು ಏನು ಸ್ವಾರಸ್ಯಕರ ಆಗ್ತಾ ಹೋಗುತ್ತೆ. ಮೂಲ ಗ್ರಂಥ ಇದೆಯಲ್ಲ, ಅದು ಗಾಯತ್ರಿ ಮಂತ್ರದ ಅರ್ಥವನ್ನ ಭಗವಂತನ ದಶಾವತಾರಗಳ ಮೂಲಕ ವಿವರಿಸೋಕೆ ಪ್ರಯತ್ನಿಸಿದೆ. ಇದು ತುಂಬಾ ವಿಶಿಷ್ಟವಾದ ದೃಷ್ಟಿಕೋನ ಅಲ್ವಾ?
ಹೌದು ಹೌದು, ಬಹಳ ಆಸಕ್ತಿಕರವಾದ ವಿಚಾರ ಇದು.
ನಾವಿವತ್ತು ಅದರಲ್ಲಿ ಆರನೇ ಅವತಾರ ಅಂದ್ರೆ ವಾಮನಾವತಾರಕ್ಕೆ ಗಮನ ಕೊಡೋಣ. ಗಾಯತ್ರಿ ಮಂತ್ರಕ್ಕೂ ವಾಮನಾವತಾರಕ್ಕೂ ಎಲ್ಲಿಂದಲ್ಲಿಯ ಸಂಬಂಧ, ಹೇಗೆ ಜೋಡಿಸಿದ್ದಾರೆ?
ಓಕೆ, ಮೊದಲಿಗೆ ವಾಮನಾವತಾರ ಯಾಕೆ ಬಂತು ಅನ್ನೋ ಹಿನ್ನೆಲೆ ನೋಡೋಣ. ಮೂಲ ಗ್ರಂಥದ ಪ್ರಕಾರ
ಪ್ರಹ್ಲಾದನ ಮೊಮ್ಮಗ ಬಲಿಚಕ್ರವರ್ತಿ.
ಹೌದು, ಬಲಿ.
ಅವನು ಶುಕ್ರಾಚಾರ್ಯರ ಮಾರ್ಗದರ್ಶನದಲ್ಲಿ ನೂರಾರು ಯಾಗಗಳನ್ನ ಮಾಡಿ ಬ್ರಹ್ಮನ ವರದಿಂದ ತುಂಬಾ ಶಕ್ತಿಶಾಲಿ ಆಗ್ತಾನೆ. ಆಮೇಲೆ ಸ್ವರ್ಗಲೋಕವನ್ನು ಆಕ್ರಮಿಸಿ ಇಂದ್ರನ ಪದವಿಯನ್ನೇ ತಾನು ತಗೋಬೇಕು ಅಂತ ಹೊರಡ್ತಾನೆ. ಇದು ಸರಿ ಇಲ್ಲ ಅಲ್ವಾ? ಒಂದ್ ರೀತಿ ಅತಿಕ್ರಮಣ.
ಹೌದು, ದೇವತೆಗಳ ವ್ಯವಸ್ಥೆಗೆ ಇದು ಧಕ್ಕೆ ತರುವಂತಿತ್ತು. ಆಗ ದೇವತೆಗಳ ತಾಯಿ ಅದಿತಿ ತನ್ನ ಮಕ್ಕಳ ಕಷ್ಟ ನೋಡ್ಲಾರದೆ ವಿಷ್ಣುವನ್ನ ಪ್ರಾರ್ಥನೆ ಮಾಡ್ತಾಳೆ. ಆಗ ಭಗವಂತ ಅವಳಿಗೆ ಮಗನಾಗಿ ವಾಮನ ರೂಪದಲ್ಲಿ ಹುಟ್ತಾನೆ.
ಕಥೆ ಮುಂದುವರೆದು ವಾಮನ ಚಿಕ್ಕ ಬ್ರಹ್ಮಚಾರಿ ರೂಪದಲ್ಲಿ ನರ್ಮದಾ ನದಿ ತೀರದ ಭೃಗುಕಚ್ಛ ಅನ್ನೋ ಸ್ಥಳಕ್ಕೆ ಬರ್ತಾನೆ. ಅಲ್ಲಿ ಬಲಿಚಕ್ರವರ್ತಿ ನೂರನೇ ಅಶ್ವಮೇಧಯಾಗ ಮಾಡ್ತಿರ್ತಾನೆ.
ಹೌದು, ವಾಮನನ ಉದ್ದೇಶ ಬಲಿಯ ಅತಿಕ್ರಮಣ ತಡೆಯೋದು, ದೇವತೆಗಳ ಸ್ಥಾನವನ್ನ ಮತ್ತೆ ಸ್ಥಾಪಿಸೋದು.
ಸರಿ.
ಇಲ್ಲಿ ಒಂದು ಮುಖ್ಯವಾದ ಅಂಶವನ್ನ ಮೂಲ ಗ್ರಂಥ ಹೇಳುತ್ತೆ. ಬಲಿ ಯಾಗ ಮಾಡ್ತಿದ್ದಿದ್ದು ಧರ್ಮ ಮಾರ್ಗದಲ್ಲೇ, ಶಾಸ್ತ್ರದ ಪ್ರಕಾರವೇ.
ಓ, ಹಾಗಾ?
ಹೌದು, ಹಾಗಾಗಿ ಅವನನ್ನ ನೇರವಾಗಿ ಯುದ್ಧ ಮಾಡಿ ಶಿಕ್ಷಿಸೋ ಬದಲು ಭಗವಂತ ಯಾಚನೆಯ ದಾರಿಯನ್ನ ಆರಿಸ್ಕೊಳ್ತಾನೆ. ಯಾಕಂದ್ರೆ ಧರ್ಮ ಮಾರ್ಗದಲ್ಲಿರೋರ್ನ ನೇರವಾಗಿ ಎದುರಿಸಬಾರ್ದು, ಉಪಾಯದಿಂದ ಸರಿಪಡಿಸ್ಬೇಕು ಅನ್ನೋದು ಒಂದು ನೀತಿ ಅಂತ ಮೂಲ ಹೇಳುತ್ತೆ.
ಇದು ಇಂಟ್ರೆಸ್ಟಿಂಗ್ ಆಗಿದೆ. ಅಂದ್ರೆ ಸ್ಟ್ರಾಟಜಿ.
ಹೌದು, ಹಾಗಾಗಿ ವಾಮನ ಬಲಿ ಹತ್ರ ಹೋಗಿ ನನಗೆ ಕೇವಲ ಮೂರು ಹೆಜ್ಜೆ ಭೂಮಿ ದಾನ ಕೊಡು ಅಂತ ಕೇಳ್ತಾನೆ.
ಆಮೇಲಿನ ಕಥೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ದಾನ ಕೊಡ್ತೀನಿ ಅಂತ ಬಲಿ ಹೇಳಿದ್ಮೇಲೆ ವಾಮನ ಇದ್ದಕ್ಕಿದ್ದಂತೆ ತ್ರಿವಿಕ್ರಮನಾಗಿ ಬೆಳೆದು ನಿಲ್ತಾನೆ. ಒಂದು ಹೆಜ್ಜೆಯಿಂದ ಭೂಮಿ, ಇನ್ನೊಂದು ಹೆಜ್ಜೆಯಿಂದ ಆಕಾಶ ಎಲ್ಲ ಅಳೆದು ಬಿಡ್ತಾನೆ.
ಹ್ಮ್.
ಮೂರನೇ ಹೆಜ್ಜೆಗೆ ಜಾಗ ಎಲ್ಲಿ ಅಂತ ಕೇಳಿದಾಗ ಕೊಟ್ಟ ಮಾತಿಗೆ ತಪ್ಪಬಾರದು ಅಂತ ಬಲಿ ತನ್ನ ತಲೆನೇ ಕೊಡ್ತಾನೆ. ವಾಮನ ಅವನ ತಲೆ ಮೇಲೆ ಕಾಲಿಟ್ಟು ಅವನನ್ನ ಸುತಲೋಕಕ್ಕೆ ಕಳಿಸ್ತಾನೆ.
ಹೌದು, ಇಲ್ಲಿ ಕಥೆ ಮುಗಿಯಲ್ಲ. ಇದು ಬಲಿ ಬಲಿಯನ್ನ ಪಾತಾಳಕ್ಕೆ ತಳ್ಳಿದಷ್ಟೇ ಅಲ್ಲ, ಮೂಲಗ್ರಂಥ ಇದರ ಆಳವಾದ ಅರ್ಥವನ್ನ, ಭಗವಂತನ ಕರುಣೆಯನ್ನ ವಿವರಿಸುತ್ತೆ.
ಕರುಣೆನಾ? ಹೇಗೆ?
ವಾಮನ ಬಲಿಯನ್ನ ದಂಡಿಸಲಿಲ್ಲ, ಬದಲಿಗೆ ಅವನಿಗೆ ಅನುಗ್ರಹ ಮಾಡಿದ ಅಂತ. ಹೇಗೆ ಅಂದ್ರೆ, ಅವನಿಗೆ ಸುತಲ ಲೋಕದ ರಾಜನನ್ನಾಗಿ ಮಾಡಿದ, ತಾನೇ ಅವನ ಬಾಗಿಲಲ್ಲಿ ಕಾವಲಾಗಿ ನಿಂತು ರಕ್ಷಣೆ ಕೊಟ್ಟ, ಮುಂದಿನ ಮನ್ವಂತರದಲ್ಲಿ ನೀನೇ ಇಂದ್ರ ಆಗ್ತೀಯಾ ಅಂತ ವರ ಕೊಟ್ಟ.
ಓ.
ಅಷ್ಟೇ ಅಲ್ಲ, ತನ್ನ ಪಾದ ತೊಳೆದ ನೀರನ್ನ ಗಂಗೆ ಶಿರಸ್ಸಲ್ಲಿ ಧರಿಸಿದ್ದಕ್ಕೆ ಅವನನ್ನ ಹೊಗಳಿದನಂತೆ. ಸೊ ಅವತಾರದ ಉದ್ದೇಶ ಧರ್ಮರಕ್ಷಣೆ ಆಗಿದ್ರೂ ಅದು ಬಲಿಯ ಮೇಲಿನ ಕೃಪೆಯನ್ನು ಒಳಗೊಂಡಿತ್ತು.
ಇದು ಕೆಲವರಿಗೆ ಸ್ವಲ್ಪ ಗೊಂದಲ ಅನಿಸ್ಬೋದಲ್ವಾ? ಒಂದು ಕಡೆ ದಮನ ಮಾಡಿದ ಹಾಗೆ ಕಾಣುತ್ತೆ, ಇನ್ನೊಂದು ಕಡೆ ಅನುಗ್ರಹ ಅಂತ ಹೇಳ್ತಿದ್ದೀರಿ. ಮೂಲ ಗ್ರಂಥ ಇದನ್ನ ಹೇಗೆ ಹೇಗೆ ಬ್ಯಾಲೆನ್ಸ್ ಮಾಡುತ್ತೆ?
ಒಳ್ಳೆ ಪ್ರಶ್ನೆ. ಮೂಲ ಗ್ರಂಥ ಇದನ್ನ ಭಗವಂತನ ಲೀಲೆ, ಆಮೇಲೆ ಅವನ ದೃಷ್ಟಿಯಲ್ಲಿ ಯಾವುದು ನಿಜವಾದ ಒಳ್ಳೆಯದು ಅನ್ನೋದ್ರ ಮೇಲೆ ವಿವರಿಸುತ್ತೆ. ಬಲಿಯ ಅಹಂಕಾರ, ಅವನ ಅತಿಕ್ರಮಣವನ್ನ ತಡೆಯೋದು ಧರ್ಮಸ್ಥಾಪನೆಗೆ ಬೇಕಿತ್ತು.
ಸರಿ.
ಆದ್ರೆ ಬಲಿಯ ಭಕ್ತಿ, ದಾನಶೀಲತೆ ನೋಡಿ ಅವನಿಗೆ ಉನ್ನತ ಸ್ಥಾನ ಕೊಟ್ಟಿದ್ದು ಭಗವಂತನ ಕರುಣೆ. ಒಂದ್ರೀತಿ ಅವನ ಅಹಂಕಾರವನ್ನ ತೆಗೆದು ಅವನನ್ನ ಶುದ್ಧ ಮಾಡಿ ಅವನಿಗೆ ಶಾಶ್ವತವಾದ ಕೀರ್ತಿ ಮತ್ತು ಸ್ಥಾನ ಕೊಟ್ಟಿದ್ದೇ ವಾಮನನ ಅನುಗ್ರಹ ಅಂತ ಮೂಲಗ್ರಂಥದ ಅರ್ಥೈಸುವಿಕೆ.
ಈ ವಾಮನನ ಪಾತ್ರಕ್ಕೆ ಒಂದು ಹೊಸ ಡೈಮೆನ್ಷನ್ ಕೊಡುತ್ತೆ. ಅವನ ಸ್ವಭಾವದ ಬಗ್ಗೆನೂ ಮೂಲದಲ್ಲಿ ಹೇಳಿದೆ ಅಂತೀರಿ.
ಹೌದು, ಅವನು ಮುಕ್ತ ಪ್ರಾಪ್ಯ, ಅಂದ್ರೆ ಮುಕ್ತರಿಂದ ಹೊಂದಲ್ಪಡುವವನು, ಅಮೃತನಾಮಕ, ಮರಣವಿಲ್ಲದವನು, ಇಂದ್ರಿಯಗಳ ನಿಯಾಮಕ ಮತ್ತೆ ಬಹಳ ಸೌಂದರ್ಯವುಳ್ಳವನು ಅಂತ ಎಲ್ಲ ಹೇಳಿದೆ.
ಸರಿ ಸರಿ ಈಗ ನಮ್ಮ ಚರ್ಚೆಯ ಮುಖ್ಯ ವಿಷಯಕ್ಕೆ ಬರೋಣ. ಈ ವಾಮನನ ಕಥೆ, ಗುಣಗಳು, ತತ್ವಗಳನ್ನ ಗಾಯತ್ರಿ ಮಂತ್ರದ ಪದಗಳ ಜೊತೆ ಹೇಗೆ ಲಿಂಕ್ ಮಾಡಿದ್ದಾರೆ? ಇದು ಕೇಳೋಕೆ ಬಹಳ ಕುತೂಹಲ ಇದೆ.
ಹೌದು, ಇದು ಮೂಲ ಗ್ರಂಥದ ಒಂದು ಬಹಳ ವಿಶೇಷವಾದ ವಿಶ್ಲೇಷಣೆ. ಗಾಯತ್ರಿ ಮಂತ್ರದ ಒಂದೊಂದು ಪದಕ್ಕೂ ವಾಮನನ ವ್ಯಕ್ತಿತ್ವದ, ಅವನ ಕಾರ್ಯಗಳ ಒಂದೊಂದು ಆಯಾಮವನ್ನ ಹೊಂದಿಸ್ತಾರೆ. ಎಲ್ಲವನ್ನೂ ಹೇಳೋಕೆ ಸಮಯ ಸಾಕಾಗಲ್ಲ, ಆದ್ರೆ ಕೆಲವು ಮುಖ್ಯವಾದ ಉದಾಹರಣೆಗಳನ್ನ ನೋಡೋಣ.
ಖಂಡಿತ, ಕೆಲವು ಮುಖ್ಯವಾದ ಪಾಯಿಂಟ್ಸ್ ಹೇಳಿ.
ಉದಾಹರಣೆಗೆ ತತ್ ಸವಿತುಹು ಅಂತ ತಗೊಳ್ಳೋಣ. ತತ್ ಅಂದ್ರೆ ಆ ಪ್ರಸಿದ್ಧನಾದ ಪರಮಾತ್ಮ. ಇದು ವಾಮನನ ನಿಜವಾದ ಆ ಬೃಹತ್ ಸ್ವರೂಪವನ್ನ, ಮತ್ತೆ ಅವನ ಭಕ್ತವಾತ್ಸಲ್ಯ, ಬಲಿಗಾಗಿ ಯಾಚನೆ ಮಾಡಿದ್ದು ಇದನ್ನೆಲ್ಲ ಸೂಚಿಸುತ್ತೆ.
ಓಕೆ.
ಇನ್ನು ಸವಿತುಹ್ ಅಂದ್ರೆ ಸೃಷ್ಟಿಕರ್ತ, ಪ್ರೇರಕ.
ವಾಮನ ತನ್ನ ಇಚ್ಛೆಯಿಂದ ಆ ಕುಬ್ಜ ರೂಪವನ್ನ ಸೃಷ್ಟಿಕೊಂಡಿದ್ದು, ಆಮೇಲೆ ತನ್ನ ತೇಜಸ್ಸಿನಿಂದ ಸೌಂದರ್ಯದಿಂದ ಎಲ್ಲರನ್ನೂ ಪ್ರೇರೇಪಿಸಿದ್ದು, ಆಕರ್ಷಿಸಿದ್ದು, ಇದೆಲ್ಲ ಈ ಪದಕ್ಕೆ ಸಂಬಂಧಿಸಿದ್ದು.
ಆಹಾ, ಅಂದ್ರೆ ಮಂತ್ರದ ಪದಗಳು ವಾಮನನ ಲೀಲೆಗಳನ್ನ ನೆನಪಿಗೆ ತರ್ತವೆ.
ಹೌದು, ಅದೇ ರೀತಿ ಇನ್ನೊಂದು ಉದಾಹರಣೆ ಭರ್ಗೋ ದೇವಸ್ಯ. ಭರ್ಗಃ ಅಂದ್ರೆ ತೇಜಸ್ಸು, ಪಾಪನಾಶಕ ಶಕ್ತಿ. ದೇವಸ್ಯ ಅಂದ್ರೆ ದಿವ್ಯನಾದವನ, ಪ್ರಕಾಶಿಸುವವನ.
ಹ್ಮ್
ಅಷ್ಟೇ ಅಲ್ಲ, ನಮ್ಮ ಇಂದ್ರಿಯಗಳ ದೋಷಗಳನ್ನ ದೂರ ಮಾಡೋ ಭಗವಂತನ ಶಕ್ತಿಯನ್ನು ಭರ್ಗಃ ಸೂಚಿಸುತ್ತೆ ಅಂತ ಮೂಲ ಹೇಳುತ್ತೆ.
ಇದು ನಿಜವಾಗ್ಲೂ ಬಹಳ ಆಳವಾದ ಚಿಂತನೆ. ಅ, ಇನ್ನೊಂದು ಮುಖ್ಯವಾದ ಭಾಗ ಧಿಯೋ ಯೋ ನಃ ಪ್ರಚೋದಯಾತ್, ನಮ್ಮ ಬುದ್ಧಿಯನ್ನ ಪ್ರೇರಿಸುವನು ಅಂತ. ಇದನ್ನ ವಾಮನನಿಗೆ ಹೇಗೆ ಸಂಬಂಧ ಕಲ್ಪಿಸಿದ್ದಾರೆ?
ಹ್ಮ್ ಇದನ್ನಂತೂ ಮೂಲ ಗ್ರಂಥ ಬಹಳ ಚೆನ್ನಾಗಿ ವಿವರಿಸುತ್ತೆ. ವಾಮನನ ಕೆಲ್ಸಗಳು ಬರೀ ಲೀಲೆಗಳಲ್ಲ, ಅವು ನಮಗೆ ಪಾಠಗಳು.
ಹ್ಮ್ ಹೇಗೆ?
ಅವನು ಕುಬ್ಜನಾಗಿದ್ಕೊಂಡೇ ವಿಶ್ವರೂಪ ತಗೊಂಡಿದ್ದು ಏನದು ಏಕಕಾಲದಲ್ಲಿ ಅಣು ಮತ್ತು ಮಹತ್ತಾಗಿರೋ ಸಾಮರ್ಥ್ಯವನ್ನ ತೋರಿಸುತ್ತೆ. ಅಣುರಣೀಯಾನ್ ಮಹತೋ ಮಹಿಯಾನ್ ಅಂತಾರಲ್ಲ, ಹಾಗೆ.
ಓ ಹೌದು.
ತಾನೇ ಯಾಚನೆ ಮಾಡೋ ಮೂಲಕ ನಮ್ರತೆಯ ಪಾಠ ಹೇಳಿದ. ಸಂಪತ್ತು ಶಾಶ್ವತ ಅಲ್ಲ, ಅದ್ರಿಂದ ಗರ್ವಪಡಬಾರ್ದು ಅಂತ ತೋರ್ಸ್ಕೊಟ್ಟ. ಬಲಿಯ ಯಾಗ ಅರ್ಧಕ್ಕೆ ನಿಲ್ಲಿಸ್ದೆ ಶುಕ್ರಾಚಾರ್ಯರಿಂದಲೇ ಪೂರ್ತಿ ಮಾಡಿಸಿ ಯಾವುದೇ ಕೆಲ್ಸವನ್ನ ಪೂರ್ಣ ಮಾಡ್ಬೇಕು ಅನ್ನೋ ಸಂದೇಶ ಕೊಟ್ಟ.
ಹ್ಮ್
ಹೀಗೆ ಹಲವು ರೀತಿಗಳಲ್ಲಿ ವಾಮನ ನಮ್ಮ ಬುದ್ಧಿಗಳನ್ನ ಧ್ಯಃ ಒಳ್ಳೆ ದಾರಿಯಲ್ಲಿ ಪ್ರೇರೇಪಿಸುವವನು, ಪ್ರಚೋದಯಾತ್ ಆಗಿದ್ದಾನೆ.
ಅದ್ಭುತ. ಅಂದ್ರೆ ಗಾಯತ್ರಿ ಮಂತ್ರ ಜಪಿಸುವಾಗ ಅದರ ಪದಗಳ ಜೊತೆಗೆ ವಾಮನನ ಈ ಲೀಲೆಗಳನ್ನ, ಈ ತತ್ವಗಳನ್ನ ಮನಸ್ಸಲ್ಲಿ ಅನುಸಂಧಾನ ಮಾಡಿದರೆ ಆ ಜಪ ಬರೀ ಅಕ್ಷರಗಳನ್ನ ಉರುಹೊಡೆದ ಹಾಗೆ ಆಗದೆ ಅದೊಂದು ಜೀವಂತ ಅರ್ಥಪೂರ್ಣ ಧ್ಯಾನ ಆಗತ್ತೆ. ಇದುವೇ ಮೂಲಗ್ರಂಥದ ಆಶಯ, ಹೌದಲ್ವಾ?
ಖಂಡಿತವಾಗಿಯೂ. ಮೂಲ ಗ್ರಂಥ ಇದನ್ನೇ ಮತ್ತೆ ಮತ್ತೆ ಹೇಳುತ್ತೆ. ಸಂಧ್ಯಾವಂದನೆ ಆಗಲಿ ಅಥವಾ ಯಾವುದೇ ಕರ್ಮ ಆಗಲಿ, ಅದು ನಿಜವಾಗ್ಲೂ ಫಲ ಕೊಡ್ಬೇಕು ಅಂದ್ರೆ ಬರೀ ಹೊರಗಿನ ಆಚರಣೆ ಸಾಲದು, ಅದರ ಅಂತರಂಗವನ್ನ ಅರಿತು, ಅಂದ್ರೆ ಅದರ ಹಿಂದಿನ ಅರ್ಥ, ತತ್ವ ತಿಳಿದು ಶ್ರದ್ಧೆಯಿಂದ ಮಾಡಬೇಕು.
ಹ್ಮ್
ಛಾಂದೋಗ್ಯ ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ, ಯದೇವ ವಿದ್ಯೆಯಾ ಕರೋತಿ ಶ್ರದ್ಧಯೋಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ. ಅಂದ್ರೆ ಜ್ಞಾನದಿಂದ, ಶ್ರದ್ಧೆಯಿಂದ ರಹಸ್ಯಾರ್ಥ ತಿಳಿದು ಮಾಡಿದ ಕರ್ಮವೇ ಹೆಚ್ಚು ಶಕ್ತಿಶಾಲಿಯಾಗುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ಮಾತು. ಇನ್ನು ನಾವೆಲ್ಲರೂ ಇದರಲ್ಲಿ ಪಂಡಿತರಾಗಿರಬೇಕು ಅಂತೇನೂ ಇಲ್ಲ ಅನ್ನೋದನ್ನು ಮೂಲಗ್ರಂಥ ಹೇಳುತ್ತಲ್ವಾ?
ಖಂಡಿತ. ಸಾಮಾನ್ಯ ಜನರೂ ಕೂಡ ಈ ರೀತಿಯ ಅರ್ಥಗಳನ್ನ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ ತಮ್ಮ ಶಕ್ತಿಗೆ ತಕ್ಕ ಹಾಗೆ ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ಮಾಡಿದ್ರೆ ಸಾಕು, ಅದು ದೇವರಿಗೆ ಪ್ರಿಯ ಆಗತ್ತೆ.
ಹೌದು.
ರಾಮಾಯಣದಲ್ಲಿ ಸೇತುವೆ ಕಟ್ಟುವಾಗ ಅಳಿಲು ತನ್ನ ಕೈಲಾದಷ್ಟು ಮರಳನ್ನ ತಂದು ಹಾಕಿತ್ತಲ್ಲ.
ಅದೇ ಅದೇ ಉದಾಹರಣೆ ಕೊಟ್ಟಿದ್ದಾರೆ. ನಮ್ಮ ಸಣ್ಣ ಪ್ರಯತ್ನಕ್ಕೂ ಬೆಲೆ ಇದೆ.
ಸರಿ, ಹಾಗಾದ್ರೆ ಇವತ್ತಿನ ಈ ಚರ್ಚೆಯ ಮುಖ್ಯ ಅಂಶಗಳನ್ನ ಒಟ್ಟಿಗೆ ಹೀಗೆ ಹೇಳಬಹುದಾ? ಶ್ರೀ ವಿಜಯೇಂದ್ರ ರಾಮನಾಥ ಭಟ್ಟರ ಗಾಯತ್ರಿ ಸುಧಾಸೌರಭ ಪುಸ್ತಕ ವಾಮನಾವತಾರದ ಕಥೆ ಮತ್ತೆ ತತ್ವಗಳನ್ನ ಗಾಯತ್ರಿ ಮಂತ್ರದ ಪದಗಳ ಜೊತೆ ಜೋಡಿಸಿ ಸಂಧ್ಯಾವಂದನೆಯಂತಹ ದಿನನಿತ್ಯದ ಆಚರಣೆಗೆ ಒಂದು ಆಳವಾದ ಮಲ್ಟಿ ಲೇಯರ್ಡ್ ಅರ್ಥವನ್ನ ಕೊಡುತ್ತೆ. ಇದು ಬರೀ ದೈಹಿಕ ಕ್ರಿಯೆ ಅಲ್ಲ, ಇದೊಂದು ಮಾನಸಿಕ ಮತ್ತೆ ಆಧ್ಯಾತ್ಮಿಕ ಅನುಸಂಧಾನ, ಒಂದು ಚಿಂತನೆಯ ಪ್ರಕ್ರಿಯೆ.
ಹೌದು, ಸರಿಯಾಗಿ ಹೇಳಿದ್ರಿ. ಇದು ನಮ್ಮನ್ನ ಇನ್ನೊಂದು ಆಲೋಚನೆಗೂ ತಗೊಂಡ್ಹೋಗುತ್ತೆ. ಮೂಲ ಗ್ರಂಥ ದಶಾವತಾರಗಳನ್ನು ಗಾಯತ್ರಿಯೊಂದಿಗೆ ಜೋಡ್ಸೋ ಪ್ರಯತ್ನ ಮಾಡದೆ ಅಂದ್ವಲ್ಲ.
ಹ್ಮ್.
ನಾವು ಇವತ್ತು ವಾಮನಾವತಾರ ನೋಡಿದ್ವಿ. ಇದೇ ದೃಷ್ಟಿಕೋನದಿಂದ ಬೇರೆ ಅವತಾರಗಳನ್ನ, ಉದಾಹರಣೆಗೆ ನರಸಿಂಹ, ರಾಮ, ಕೃಷ್ಣ ಇವರ ಕಥೆಗಳನ್ನ ಗಾಯತ್ರಿ ಮಂತ್ರದ ಪದಗಳ ಜೊತೆ ಚಿಂತಿಸಿದ್ರೆ ಆಗ ಆ ಮಂತ್ರದ, ಆ ಅವತಾರ ಕಥೆಗಳ ನಮ್ಮ ತಿಳುವಳಿಕೆ ಇನ್ನೆಷ್ಟು ಆಳ ಆಗ್ಬಹುದು.
ಓಹ್, ಖಂಡಿತ.
ಈ ರೀತಿಯ ಅನುಸಂಧಾನದ ಜೊತೆ ನೋಡಿದಾಗ ನಮ್ಮ ದಿನನಿತ್ಯದ ಸಾಮಾನ್ಯ ಆಚರಣೆಗಳಲ್ಲಿ ಇನ್ನೂ ಯಾವೆಲ್ಲ ಅರ್ಥದ ಪದರಗಳು ತೆರೆದುಕೊಳ್ಬಹುದು? ಇದು ನಾವೆಲ್ಲರೂ ಯೋಚನೆ ಮಾಡ್ಬೇಕಾದ ಒಂದು ವಿಷಯ ಅಲ್ವಾ?
ಹೌದು, ಖಂಡಿತವಾಗಿಯೂ. ಇಂತಹ ಆಳವಾದ ವಿಶ್ಲೇಷಣೆ, ನಮ್ಮನ್ನ ಯೋಚನೆಗೆ ಹಚ್ಚುವ ಒಳನೋಟಗಳನ್ನು ಕೊಟ್ಟ ಮೂಲ ಗ್ರಂಥದ ಲೇಖಕರಿಗೆ ನಮ್ಮ ಧನ್ಯವಾದಗಳನ್ನ ಹೇಳಲೇಬೇಕು. ಈ ಚರ್ಚೆ ನಮ್ಮೆಲ್ಲರ ದೈನಂದಿನ ಆಧ್ಯಾತ್ಮಿಕ ಆಚರಣೆಗಳಿಗೆ ಒಂದು ಹೊಸ ದೃಷ್ಟಿಕೋನ ಕೊಟ್ಟಿದೆ ಅಂತ ಭಾವಿಸ್ತೀನಿ.